ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಮತ್ತು ಕಡೂರು ತಾಲೂಕುಗಳ ಅಕ್ರಮ ಭೂ ಮಂಜೂರಾತಿ ಪ್ರಕರಣದಲ್ಲಿ ಭಾಗಿಯಾದ ಅಧಿಕಾರಿ ಸಿಬ್ಬಂದಿಗಳನ್ನು ಅಮಾನತು ಮಾಡುವ ಹಾಗೂ ಅಕ್ರಮ ಸಾಗುವಳಿ ಚೀಟಿ ಹಾಗೂ ಆರ್ಟಿಸಿ ಪಹಣಿಯನ್ನು ರದ್ದು ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಡಿ ಮಹೇಶ್ ಒತ್ತಾಯಿಸಿದ್ದಾರೆ.
ಮೂಡಿಗೆರೆ ಮತ್ತು ಕಡೂರಿಗೆ ಸಂಬಂಧಪಟ್ಟಂಥ ಭೂ ಹಗರಣ, ಕಂದಾಯ ಇಲಾಖೆ ಕಡೆಯಿಂದ ನಡೆದಿರುವಂಥ ಹಗರಣ. ಈಗಾಗಲೇ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ಸತತವಾಗಿ ಮೂರು ವರ್ಷಗಳಿಂದ ಇದ್ರ ಬಗ್ಗೆ ಒಂದು ಹೋರಾಟ ಮಾಡ್ತಲೇ ಇದ್ದೀವಿ. ಅಲ್ಲಿಯ ದಾಖಲೆಗಳ ಸಂಬಂಧಪಟ್ಟಂಗೆ ಸುಮಾರು ಎರಡು ತಾಲೂಕುಗಳಿಂದ ಹತ್ತು ಸಾವಿರಕ್ಕೂ ಹೆಚ್ಚಿನ ಎಕರೆ ಭೂಮಿಯನ್ನು ಈ ಕಂದಾಯ ಅಧಿಕಾರಿಗಳು, ತಾಲೂಕು ಕಡೂರು ತಾಲೂಕು ತಹಸೀಲ್ದಾರರು, ಮೂಡಿಗೆರೆ ತಹಸೀಲ್ದಾರರು, ಅದಕ್ಕೆ ಕೆಳಗಿನ ಎಲ್ಲ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿರುವಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗೆ ಕಡೂರು ತಾಲೂಕು ತಹಸೀಲ್ದಾರರಾಗಿದ್ದಂಥ ಉಮೇಶ್ ಅವ್ರನ್ನ ತನಿಖೆ ಹಂತದಲ್ಲಿ ಸಾಬೀತಾಗಿ ಅವ್ರನ್ನ ವಜಾ ಮಾಡಿ ಜೈಲಿಗೂ ಕಳಿಸಿತ್ತು ಕೋರ್ಟು. ಆದರೂ ಕೂಡ ಇವತ್ತಿನ ಸರ್ಕಾರಗಳು ರಾಜಕೀಯ ಪ್ರಭಾವವನ್ನು ಬೀರಿ ಉಮೇಶ್ ಅವರು ಕಾರವಾರಕ್ಕೆ ಎ ಸಿ ಆಗಿ ಪ್ರಮೋಟ್ ಆಗಿ ಹೋಗಿದ್ರು. ಅಲ್ಲಿ ಆ ಕಾರವಾರ ಬಂದರ್ ಇದರಲ್ಲಿ ಒಂದು ಇದಾಗಿ ಇಂಥ ಒಂದು ಭ್ರಷ್ಟ ಅಧಿಕಾರಿಯನ್ನು ಈ ಸರ್ಕಾರಗಳು ಪ್ರಮೋಟ್ ಮಾಡಿ ಕಳಿಸ್ತಾ ಇದ್ದಾವೆ ಅಂತಂದರೆ ರಾಜಕಾರಣಿಗಳು ಇನ್ಯಾರಿಗೆ ನ್ಯಾಯ ದೊರಕಿಸ್ಕೊಡೋಕ್ಕಾಗುತ್ತೆ ಈ ಸರ್ಕಾರಗಳು, ಇಂಥ ಸರ್ಕಾರಗಳು ಬೇಕಾ ಅಂತ. ಹಾಗೆಯೇ ಎಲ್ಲ ಎರಡು ತಾಲೂಕುಗಳಲ್ಲಿ ಆಗಿರುವಂಥ ಮುನ್ನೂರ ಇಪ್ಪತ್ತಾರು ಪ್ರಕರಣಗಳಲ್ಲಿ ಬರೀ ಒಂದೇ ಲಾಗಿನ್ ಓಪನ್ ಆಗಿ ಇನ್ನೂ ಎರಡು ಲಾಗಿನ್ ಉಮೇಶ್ ಹೆಸರಲ್ಲಿ ಓಪನ್ ಆಗೋಕ್ಕೆ ಬಾಕಿ ಇದ್ದಾವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ರಮ ಭೂ ಮಂಜೂರಾತಿ ಪ್ರಕರಣದಲ್ಲಿ ಭಾಗಿಯಾದ ಅಧಿಕಾರಿ ಸಿಬ್ಬಂದಿಗಳನ್ನು ಅಮಾನತು ಮಾಡಲಿಲ್ಲವೆಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಅವೆಲ್ಲವಕ್ಕೂ ಸಂಬಂಧಪಟ್ಟ ಹಾಗೆ ಹಿಂದಿನ ಜಿಲ್ಲಾಧಿಕಾರಿಯವರು ತನಿಖೆ ಮಾಡಿ ಇದಕ್ಕೇನಾದರೂ ಸಂಬಂಧಪಟ್ಟ ಹಾಗೆ ಇದು ಆರೋಪ ಸಾಬೀತಾದರೆ ಅವರ ಕೆಲಸಕ್ಕಾಗಲಿ ಅಥವಾ ಇದಕ್ಕಾಗಲಿ ವಜಾ ಮಾಡ್ತೀವಿ ನಾವು ಅನ್ನುವಂಥ ಒಂದು ಇದನ್ನು ಕೂಡ ಹೇಳಿಕೆಯನ್ನು ಹೇಳಿದರು. ಆಗ ಆದರೆ ಈಗ ಆರೋಪ ಸಾಬೀತಾಗಿದೆ. ಸರ್ಕಾರ ಮಟ್ಟದಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯವರಾದಂಥ ಕಟಾರಿ ಅವರು ಇದರ ಬಗ್ಗೆ ತನಿಖೆ ಮಾಡಿ ಹದಿನೈದು ಜನ ತಾಲೂಕು ತಹಸೀಲ್ದಾರ್ಗಳನ್ನು ರಾಜ್ಯ ಸರ್ಕಾರದ ಆದೇಶದ ಮೇಲೆ ನೇಮಿಸಿ ಆ ತನಿಖೆಯನ್ನು ಸಾಬೀತುಪಡಿಸಿದೆ. ಸಾಬೀತುಪಡಿಸಿದ್ರಲ್ಲಿ ಈ ಮುನ್ನೂರ ಇಪ್ಪತ್ತಾರು ಪ್ರಕರಣಗಳಾಗಿ ಏನು ಸಂಬಂಧಪಟ್ಟಿದೆ ಅವರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಎಲ್ಲ ತಾಲೂಕಿನ ಎ ಸಿಗಳಿಗೆ ಮನವರಿಕೆ ಮಾಡಿಕೊಟ್ಟು ತನಿಖೆ ನಡೆಸ್ತಾ ಇದೆ. ಈಗಿನ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಇದಕ್ಕೆ ಅವರಿಗೆ ತನಿ ತನಿಖೆ ಮಾಡಿ ಅವ್ರಿಗೇನು ಶಿಕ್ಷೆ ಆಗಬೇಕೋ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದರು. ಆದರೆ ತನಿಖೆ ವಿಳಂಬ ಆಗಿದೆ. ಈಗ ಜಿಲ್ಲಾಧಿಕಾರಿಗಳು ಕೂಡ ಮೌನವಾಗಿದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಬಲವಾಗಿ ವಿರೋಧಿಸ್ತಾ ಕೂಡಲೇ ಇಷ್ಟು ಜನವನ್ನು ಕೂಡ ಯಾರನ್ನು ಕೂಡ ಇದು ಮುಕ್ತಿ ಮಾಡದೆ ಅವರಿಗೆಲ್ಲ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಇದ್ರ ಬಗ್ಗೆ ತನಿಖೆ ಮಾಡಿ ಇದು ಮಾಡಬೇಕು ಅಂತೇಳಿ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯಿಸ್ತಾ ಇದೆ. ಅವರಿಗೆ ಶಿಕ್ಷೆ ಆಗಬೇಕು. ಉಮೇಶ್ ಅಂತ ಅಧಿಕಾರಿಯನ್ನ ಯಾವುದೇ ಕಾರಣಕ್ಕೂ ಮತ್ತೆ ಇದು ಕೆಲಸದಲ್ಲಿ ತಗೊಂಡ್ಬಾರ್ದು, ವಜಾ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೀವಿ. ಹಾಗೆ ಒಂದು ವೇಳೆ ಇದೇ ರೀತಿ ಕಾಲ ತಳ್ತಾ ಹೋದರೆ ಕರ್ನಾಟಕ ರಾಜ್ಯ ರೈತ ಸಂಘ ಇನ್ನು ಹದಿನೈದು ದಿವಸಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಒಂದು ಚಳುವಳಿಯನ್ನು ಆಯೋಜಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಆಗಿದ್ದಾಗ ಇಷ್ಟೆಲ್ಲ ಅಕ್ರಮ ಮಾಡಿರೋದ್ರಿಂದ ತಹಸೀಲ್ದಾರ್ ಹುದ್ದೆಗಿಂತ ಕೆಳಗಡೆ ಹುದ್ದೆಗೆ ಇದನ್ನ ಡಿನೋಟಿಫಿಕೇಶನ್ ಇದೇನೋ ಡೆಮೋಷನ್ ಮಾಡಬೇಕೇ ಹೊರತು ಈಗೇನು ಎ ಸಿ ಹುದ್ದೆ ಕೊಟ್ಟಿದ್ದಾರೆ ಅದರಿಂದ ತಹಸೀಲ್ದಾರರ ಹುದ್ದೆಗೆ ತರಬಾರ್ದು ಅಂತೇಳಿ ನಮ್ದು ಒಂದು ಒತ್ತಾಯ. ಯಾಕೆಂದ್ರೆ ಅವನು ಅಕ್ರಮ ಮಾಡಿರೋದು ತಹಸೀಲ್ದಾರ್ ಹುದ್ದೆಲಿದ್ದಾಗ ಆ ತಹಸೀಲ್ದಾರ್ ಹುದ್ದೆಗೆ ಶಿಕ್ಷೆ ಆಗ್ಬೇಕೇ ಹೊರತು ಎ ಸಿ ಆಗಿ ಪ್ರಮೋಟ್ ಆದಾಗ ಅಲ್ಲ. ಆ ಕಾರಣಕ್ಕೆ ಆತಗೆ ಏನು ಈಗ ತಹಸೀಲ್ದಾರರಾಗಿದ್ದ ಅದಕ್ಕಿಂತ ಕೆಳದರ್ಜೆಯ ಇದನ್ನ ಕೊಡಬೇಕು. ಜೊತೆಗೆ ಇನ್ನು ಉಳಿದ ಏನು ಆತನ ಅಕ್ರಮ ಇದೆ ಅದರ ಮೇಲೆ ಆತನಿಗೆ ಕಠಿಣವಾದ ಶಿಕ್ಷೆ ವಿಧಿಸಬೇಕು. ಅದರ ಜೊತೆ ಜೊತೆಗೆ ಮುನ್ನೂರ ಇಪ್ಪತ್ತ ಎರಡು ಜನನ ಈಗಾಗಲೇ ಏನು ಹದಿನಾರು ಜನ ತಹಸೀಲ್ದಾರ್ ತಂಡ ಬಂದು ತನಿಖೆ ಮಾಡಿ ಗುರುತು ಮಾಡಿದೆ. ಅದರಲ್ಲಿ ಶಿರ ತಹಸೀಲ್ದಾರರುಗಳಿದ್ದಾರೆ, ಶಿರಸ್ತೇದಾರರಿದ್ದಾರೆ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ವಿಲೇಜ್ ಅಕೌಂಟೆಂಟ್ ಇದ್ದಾರೆ, ಭೂಮಿ ಸಿಬ್ಬಂದಿಗಳಿದ್ದಾರೆ, ಭೂಮಿ ಆಪರೇಟರ್ಗಳು. ಇವರಿಷ್ಟೂ ಜನಕ್ಕೆ ಏನು ತನಿಖೆ ಮಾಡಿ ಈಗಾಗಲೇ ವರದಿ ಕೊಟ್ಟಿದ್ದಾರೆ. ಈಗ ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳಿದ್ದಾರೆ, ಒಂದು ವರದಿನ ಕಳಿಸಿ ನಾನು ಅದನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಗೊತ್ತಾಗ್ತೀನಿ ಅಂತ. ಜಿಲ್ಲಾಧಿಕಾರಿಗಳೇ ಶಿರಸ್ತೇದಾರರಿಂದ ಕೆಳಗಡೆ ಗ್ರೇಡ್ ಏನಿದೆ ಅವ್ರಿಗೆಲ್ಲ ಶಿಕ್ಷೆ ವಿಧಿಸೋಂಥದ್ದು ಅಥವಾ ಅವ್ರಿಗೆ ಸಸ್ಪೆಂಡ್ ಮಾಡೋ ಅಂಥ ಕೆಲಸನ ಜಿಲ್ಲಾಧಿಕಾರಿಗಳೇ ಮಾಡಬಹುದು. ತಹಸೀಲ್ದಾರರು ಅಥವಾ ಎ ಸಿ ಈ ಥರದ ಏನು ಗೆಜೆಟೆಡ್ ಹುದ್ದೆ ಇದೆ ಇದು ಜಿಲ್ಲಾಧಿಕಾರಿಗಳ ಕೈಗಿರೋದಿಲ್ಲ. ಈ ಕಾರಣಕ್ಕೆ ಕೆಳ ಹಂತದ ಏನು ನೌಕರರಿದ್ದಾರೆ ಇವರನ್ನ ಮೊದಲನೇದಾಗಿ ಆ ಜಾಗದಿಂದ ಈಗ ಏನು ತಪ್ಪು ಎಸಗಿದರೆ ಆ ಜಾಗದಿಂದ ಇವರನ್ನ ಮೊದಲು ಎತ್ ಎತ್ತಂಗಡಿ ಮಾಡಬೇಕು. ಅದರ ಜೊತೆಗೆ ತನಿಖೆ ಮಾಡಿ ಸರ್ಕಾರ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಬಿ ಚಂದ್ರಶೇಖರ್, ಮಾಜಿ ಜಿಲ್ಲಾಧ್ಯಕ್ಷ ಗುರುಶಾಂತಪ್ಪ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಚ್ ಡಿ ಉಮೇಶ್, ತಾಲೂಕು ಉಪಾಧ್ಯಕ್ಷ ಬ್ಯಾಗಡೆಹಳ್ಳಿ ಬಸವರಾಜ್, ಜಿಲ್ಲಾ ಗೌರವಾಧ್ಯಕ್ಷ ಎಂಸಿ ಬಸವರಾಜ್ ಉಪಸ್ಥಿತರಿದ್ದರು.